ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, Ramyaprasad lifestyleಗೆ ಎಲ್ಲರಿಗೂ ಕೂಡ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಯಾರೆಲ್ಲ ಈ P C O D, P C O S, hormonal ಇಂಬ್ಯಾಲೆನ್ಸಿಂದ ಬಳಲ್ತಾ ಇರ್ತೀರಾ, irregular periods ನಿಮ್ಮನ್ನು ಕಾಡ್ತಾ ಇರುತ್ತೆ, ಈ ಒಂದು ಸಮಸ್ಯೆಗಳಿಂದ ಹೊರಬರೋದಕ್ಕೆ ಒಂದು ಸರಳವಾದಂಥ ಒಂದು ಹೋಮ್ ರೆಮಿಡಿ ಒಂದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ರಮುಖವಾಗಿ ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರುವಂಥವ್ರು ಮೊದಲನೇದಾಗಿ ನಾವು ನಮ್ಮ ಲೈಫ್ ಸ್ಟೈಲನ್ನು ಸ್ವಲ್ಪ ಮಾಡಿಫೈ ಮಾಡ್ಕೊಳ್ಬೇಕಾಗತ್ತೆ. ನಮ್ಮ ಡೈಲಿ ರುಟೀನನ್ನು ಚೇಂಜ್ ಮಾಡ್ಕೊಳ್ಬೇಕು. ಒಂದು ಹೆಲ್ದಿ ವೇಯಲ್ಲಿ ನಾವು ನಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊಳ್ಳೋದು ತುಂಬಾ ಅವಶ್ಯಕತೆ ಇರುತ್ತೆ. ಜೊತೆಗೆ ನಮ್ಮ ಫುಡ್ಡಲ್ಲೂ ಕೂಡ ಒಂದು ಹೆಲ್ದಿ ಡಯಟನ್ನು ಫಾಲೋ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ನಾನು ನೀವು ಫಾಲೋ ಮಾಡುವಂಥ ಡಯಟಲ್ಲಿ ಅಥವಾ ನಿಮ್ಮ ಡೈಲಿ ರುಟೀನಲ್ಲಿ ಯಾರಿಗೆಲ್ಲ ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಸಮಸ್ಯೆಗಳಿರುತ್ತೋ ಅವರೆಲ್ಲರೂ ಕೂಡ ಪ್ರತಿಯೊಬ್ಬರು ಪಾಲಿಸಲೇಬೇಕಾದಂಥ ಕೆಲವೊಂದಷ್ಟು ಸೀಡ್ಸ್ಗಳಿದೆ. ಇವುಗಳನ್ನು ನೀವು ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದ ಇದು ನಿಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಸಮಸ್ಯೆಯನ್ನು ರೆಡ್ಯೂಸ್ ಮಾಡೋದಕ್ಕೆ, ಆ ಎಲ್ಲ ಸಿಂಟಮ್ಸ್ಗಳನ್ನು ರೆಡ್ಯೂಸ್ ಮಾಡೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಅದ್ರ ಬಗ್ಗೆ ಇವತ್ತು ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಡೀಟೇಲ್ ಆಗಿ ಹೇಳ್ತಾ ಅದರಿಂದ ಒಂದು ಲಡ್ಡುಗಳನ್ನು ಕೂಡ ಮಾಡುವಂಥ ರೆಸಿಪಿನ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ಸೀಡ್ಸ್ಗಳು ಯಾವ್ಯಾವುದು, ಅದನ್ನು ಯಾವ್ಯಾವ ಟೈಮಲ್ಲಿ ತೊಗೊಳ್ಬೇಕು, ಎಷ್ಟು ಪ್ರಮಾಣದಲ್ಲಿ ತೊಗೊಳ್ಬೇಕು, ಹೇಗೆ ತೊಗೊಳ್ಬೇಕು, ಈ ಎಲ್ಲದ್ರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಡೀಟೇಲಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಇದೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋಸನ್ನು ನೋಡ್ತಾ ಇದ್ದೀರಾ, ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋಸನ್ನು ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಫ್ರೀಯಾಗಿರುತ್ತೆ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇದೆ, ಅದನ್ನು ಪ್ರೆಸ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇದರಿಂದ ನಾನು ಮುಂದೆ ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಹೆಲ್ದಿ ರೆಸಿಪೀಸ್ ಮತ್ತು ಹೆಲ್ತ್ ಟಿಪ್ಸ್ ರಿಲೇಟೆಡ್ ವಿಡಿಯೋಸ್ಗಳನ್ನು ನನ್ನ ಚಾನಲಲ್ಲಿ ರೆಗ್ಯುಲರ್ ಆಗಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಸೊ ಬನ್ನಿ ಇವಾಗ ಈ P C O ಎಸ್ಗೆ ಅಂತಲೇ ಮಾಡಲಾಗಿರುವಂಥ ಈ P C O S ಲಡ್ಡುನ ಹೇಗೆ ಮಾಡೋದು ಏನು ಅಂತ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಸ್ನೇಹಿತರೆ, ಈ ಒಂದು ಲಡ್ಡುಗಳನ್ನು ಮಾಡೋದಕ್ಕೆ ನಮಗೆ ನಾಲ್ಕು ವಿಧವಾದಂಥ ಸೀಡ್ಸ್ಗಳು ಬೇಕಾಗತ್ತೆ. ನಿಮಗೆ ಗೊತ್ತಿರುತ್ತೆ, ಡಾಕ್ಟರ್ಸು ಮತ್ತು ಆಹಾರ ತಜ್ಞರಿರ್ತಾರೆ, ಅವರೆಲ್ಲರೂ ಕೂಡ ಹೇಳ್ತಾರೆ ಈ Seeds cycling ಏನಿರುತ್ತೆ ಇದು ನಮ್ಮ ಹಾರ್ಮೋನ್ಗಳನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ತುಂಬ ಸಹಕಾರಿಯಾಗತ್ತೆ ಅಂತ. ಅದಕ್ಕೆ ನಾಲ್ಕು ವಿಧವಾದಂಥ ಸೀಡ್ಸ್ಗಳು ತುಂಬಾ ಅವಶ್ಯಕತೆ ಇದೆ. ಮೊದಲು ಆ ನಾಲ್ಕು ಸೀಡ್ಸ್ಗಳು ಯಾವ್ಯಾವುದು ಅಂತಂದರೆ, ಮೊದಲನೇದು ಪಂಪ್ಕಿನ್ ಸೀಡ್ಸ್, ಫ್ಲ್ಯಾಕ್ಸ್ ಸೀಡ್ಸ್, ಮತ್ತು Sunflower seeds ಮತ್ತು Sesem seeds. ಈ ಎಲ್ಲವೂ ಕೂಡ ಈಗ ಮಾರ್ಕೆಟಲ್ಲಿ ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಎಲ್ಲ ಕಡೆನೂ ಕೂಡ ನಿಮಗೆ ಈಸಿಯಾಗಿ ಸಿಗುತ್ತೆ. ನೀವು ಇವುಗಳನ್ನು ತಂದು ನಿಮ್ಮ ಡೈಲಿ ಡಯಟಲ್ಲಿ ಆ್ಯಡ್ ಮಾಡಿಕೊಳ್ಳೇಬೇಕಾಗತ್ತೆ. ಈ ಒಂದು ನಟ್ಸ್ಗಳನ್ನ ಬಳಸ್ಕೊಂಡು ನಾನಿವತ್ತು ಲಡ್ಡುಗಳನ್ನು ಮಾಡ್ತಾಯಿದ್ದೀನಿ. ಇದರಲ್ಲಿ ಯಾವುದೇ ಥರ ಶುಗರ್ ಇರೋದಿಲ್ಲ. ಸೊ ತುಂಬಾ ಹೆಲ್ದಿಯಾಗಿರುತ್ತೆ. ನೀವು ಫ್ರೀ ಇದ್ದಂಥ ಟೈಮಲ್ಲಿ ಈ ಥರ ಒಂದು ಸಲ ಮಾಡಿಟ್ಕೊಂಡ್ರೆ ಇಡೀ ತಿಂಗಳಿಗೆ ನಿಮಗೆ ಈ ಲಡ್ಡುಗಳನ್ನು ನೀವು ಬಳಸ್ಕೊಳ್ಬೋದು. ನೀವೆಲ್ಲ ಹೊರಗಡೆ ಹೋಗ್ತಾ ಇರ್ತೀರಾ, ಡ್ಯೂಟಿ ಇರುತ್ತೆ, ಶಿಫ್ಟ್ ಇರುತ್ತೆ, ಈ ಥರ ಎಲ್ಲ ಸಮಸ್ಯೆಗಳಿರುವಂಥವ್ರು ಕೂಡ ವೀಕೆಂಡ್ಸಲ್ಲಿ ಯಾವಾಗಲಾದರೂ ಒಂದು ಸಲ ನೀವು ಸ್ವಲ್ಪ ಟೈಮ್ ಕೊಟ್ಟು ಈ ರೀತಿ ಲಡ್ಡುಗಳನ್ನ ಮಾಡಿಟ್ಕೊಂಡ್ರೆ ಡೈಲಿ ನಿಮ್ಮ ಪಾಕೆಟಲ್ಲಿ ನೀವು ಇಟ್ಕೊಂಡು ಇದನ್ನು ತಿನ್ಬೋದು. ಇದರಿಂದ Hormonal imbalance ಸಮಸ್ಯೆ ರೆಡ್ಯೂಸ್ ಆಗೋದಕ್ಕೆ ಖಂಡಿತ ಸಹಕಾರಿಯಾಗುತ್ತೆ ಸ್ನೇಹಿತರೆ. ಬನ್ನಿ ಇವಾಗ ಈ ಲಡ್ಡುಗಳನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮೊದಲನೇದಾಗಿ ನಾನಿವಾಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಪಂಪ್ಕಿನ್ ಸೀಡ್ಸನ್ನು ಹಾಕೊಳ್ತಾ ಇದ್ದೀನಿ. ನೋಡಿ, ಪಂಪ್ಕಿನ್ ಸೀಡ್ಸ್ ಬಂದು ಈ ರೀತಿಯಾಗಿ ಗ್ರೀನಿಶ್ ಕಲರಲ್ಲಿರುತ್ತೆ. ಇವತ್ತು ನಾನು ಒಂದು ಸ್ವಲ್ಪ ಪ್ರಮಾಣದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಒಂದು ಎರಡು ಸ್ಪೂನಷ್ಟು ನಾನಿಲ್ಲಿ ಪಂಪ್ಕಿನ್ ಸೀಡ್ಸನ್ನು ತೊಗೊಂಡಿದ್ದೀನಿ. ಸ್ಟವ್ ಫ್ಲೇಮ್ನ ಕಂಪ್ಲೀಟಾಗಿ ಲೋವಾಗೆ ಇಟ್ಕೊಂಡು ನೀವು ಇದನ್ನು ಮಾಡ್ಕೊಳ್ಬೇಕಾಗತ್ತೆ. ಸ್ನೇಹಿತರೆ, ಇದೇ ರೀತಿಯಾದಂಥ ಹಲವಾರು ಹೆಲ್ದಿ ಟಿಪ್ಸ್ಗಳು ಮತ್ತು ಹೆಲ್ದಿ ರೆಸಿಪೀಸ್ಗಳಿಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ರೀತಿಯ veg, non veg, healthy recipes ಎಲ್ಲವನ್ನು ಕೂಡ ನಾನು ನನ್ನ ರುಚಿ ಅನ್ನುವಂಥ ಒಂದು ಪ್ಲೇಲಿಸ್ಟಲ್ಲಿ ಹಾಗೂ ಹೆಲ್ದಿ ಟಿಪ್ಸ್ ರಿಲೇಟೆಡ್ ವಿಡಿಯೋಸ್ ಎಲ್ಲವನ್ನು ಕೂಡ ನಾನು ಗುಡ್ ಹೆಲ್ತ್ ಅನ್ನುವಂಥ ಒಂದು ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಮೇಲ್ಗಡೆ ಐ ಬಟನಲ್ಲಿ ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಆ ಪ್ಲೇಲಿಸ್ಟ್ಗಳ ಲಿಂಕನ್ನು ಶೇರ್ ಮಾಡಿರ್ತೀನಿ. ನೀವು ಫ್ರೀ ಇದ್ದಂಥ ಟೈಮಲ್ಲಿ ಒಂದ್ಸಲ ಚೆಕ್ ಮಾಡಿ, ಸಾಕಷ್ಟು ಯೂಸ್ಫುಲ್ ಇನ್ಫಾರ್ಮೇಷನ್ಸ್ ಇರೋ ವಿಡಿಯೋಸ್ ಅದರಲ್ಲೂ ಕೂಡ ಇರುತ್ತೆ ಅಂತ ಹೇಳ್ತಾ ನೋಡಿ, ಇವಾಗ ಪಂಪ್ಕಿನ್ ಸೀಡ್ಸನ್ನು ಸ್ವಲ್ಪನೇ ನಾವು ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇದೇನು ಬ್ರೌನಿಶ್ ಆಗಬೇಕು ಅಂತ ಏನಿಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕಾಗುತ್ತೆ. ಇವಾಗ ಇದನ್ನು ನಾವು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ಇದು ಸ್ವಲ್ಪ ತಣ್ಣಗಾಗಲಿ. ನಂತರ ಎರಡನೇದಾಗಿ ನಾವು ಬಳಸಬೇಕಾದಂಥ ಸೀಡ್ಸಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ ಕೂಡ ಇರುತ್ತೆ. ಫ್ಲ್ಯಾಕ್ಸ್ ಸೀಡ್ಸ್ ಬಂದು ನೋಡಿ ಈ ರೀತಿ ಇರುತ್ತೆ. ಫ್ಲ್ಯಾಕ್ಸ್ ಸೀಡ್ಸನ್ನು ನಮ್ಮ ಮನೆಯಲ್ಲಿ ನಾವು ರೆಗ್ಯುಲರ್ ಆಗಿ ಬಳಸೋದ್ರಿಂದ ನಾನು ಆಲ್ರೆಡಿ ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನೀವು ಹೊಸದಾಗಿ ಮಾಡ್ತೀರಾ ಅಂತಂದರೆ ಮಾರ್ಕೆಟಲ್ಲಿ ಈ ರೀತಿ ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಸಿಗುತ್ತೆ. ಇದನ್ನು ನೀವು ತಂದು ಇದೇ ರೀತಿ ಒಂದೆರಡು ನಿಮಿಷ ಸ್ವಲ್ಪ ಬಿಸಿ ಮಾಡ್ಬೋದು ಅಥವಾ ಹಾಗೆ ಬೇಕಿದ್ರೂ ನೀವು ಬಳಸ್ಬೋದಾಗಿದೆ. ಫ್ಲ್ಯಾಕ್ಸ್ ಸೀಡ್ಸ್ ಬಗ್ಗೆ ಅಂತೂ ಅದರ ಬಗ್ಗೆ, ಅದರ ಹೆಲ್ತ್ ಬೆನಿಫಿಟ್ಸ್ಗಳ ಬಗ್ಗೆ, ಅದನ್ನು ಹೇಗೆ ಬೆಳಗ್ಗೆ ಹೊತ್ತು ನೀರಿನ ಜೊತೆ ಹೇಗೆ ಕನ್ಸ್ಯೂಮ್ ಮಾಡೋದು, ಮಜ್ಜಿಗೆ ಜೊತೆ ಹೇಗೆ ಕನ್ಸ್ಯೂಮ್ ಮಾಡೋದು, ಏನೇನೆಲ್ಲ ಬೆನಿಫಿಟ್ ಸಿಗುತ್ತೆ, ಇದ್ರ ಬಗ್ಗೆ ಅಂತೂ ನಾನು ಎರಡು ಮೂರು ವೀಡಿಯೋಸ್ಗಳನ್ನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದರೆ ಮಿಸ್ ಮಾಡದೆ ನೋಡಿ, ತುಂಬಾ ಯೂಸ್ಫುಲ್ ಇರೋವಂಥ ವೀಡಿಯೋಸ್ ಅದೆಲ್ಲ. ನಮ್ಮ ತುಂಬ ಈಗಿನ ಜನ್ರೇಷನಲ್ಲಂತೂ ಎಲ್ಲ ವಯಸ್ಕಿನವ್ರಿಗೂ ಸಹ ಈ ಒಂದು ಫ್ಲ್ಯಾಕ್ಸ್ ಸೀಡ್ಸ್ ತುಂಬಾ ಅವಶ್ಯಕವಾದಂಥ ಒಂದು ಪದಾರ್ಥ ಅಂದರೆ ತಪ್ಪಾಗೋದಿಲ್ಲ. ಮಿಸ್ ಮಾಡದೆ ಆ ವೀಡಿಯೋಸ್ಗಳನ್ನು ಕೂಡ ನೋಡಿ, ಹಾಗೆ ನೀವು ಫಾಲೋ ಮಾಡಿ ಅಂತ ಹೇಳ್ತಾ ಇವಾಗ ಇದು ಈ ಪೌಡರು ಮತ್ತು ಇದೆರಡನ್ನೂ ಕೂಡ ನಾವು ಯಾವುದೇ ರೀತಿಯ ನೀರು ಏನು ಮಿಕ್ಸ್ ಮಾಡೋದು ಬೇಡ, ನೀರು, ಶುಗರು, ಸಾಲ್ಟು ಏನೂ ಕೂಡ ಆ್ಯಡ್ ಮಾಡೋದು ಬೇಡ. ಇದಿಷ್ಟನ್ನೇ ನಾವು ಗ್ರೈಂಡ್ ಮಾಡ್ಕೊಂಡು ಬರೋಣ. ನೋಡಿ, ನಾನು ಈ ರೀತಿ ನೈಸಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತೀರಾ ನೈಸೇನಲ್ಲ, ಸ್ವಲ್ಪ ತರ್ತರಿಯಾಗಿ ಮಾಡ್ಕೊಂಡಿದ್ದೀನಿ. ನೀವು ಇನ್ನೂ ತರ್ತರಿಯಾಗಿ ಮಾಡ್ಕೊಳ್ತೀರಾ ಅಂತಂದರೆ ನೋಡಿ, ನಿಮ್ಮ ಕನ್ವೀನಿಯೆಂಟ್, ನಿಮಗೆ ಹೇಗೆ ಇಷ್ಟ ಆಗುತ್ತೆ ಹಾಗೆ ಸ್ವಲ್ಪ ಬಾಯಿಗೆ ಸಿಗಬೇಕು ಅನ್ನೋದಿದ್ರೆ ನೀವು ಇನ್ನೊಂದು ಸ್ವಲ್ಪ ಕಮ್ಮಿ ಗ್ರೈಂಡ್ ಮಾಡ್ಕೋಬೋದು. ನಾನಿಲ್ಲಿ ಈ ರೀತಿ ಮೀಡಿಯಮ್ ಆಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಸಪ್ರೇಟಾಗಿ ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ಮತ್ತು ನಾವು ಒಂದು ಪ್ಯಾನ್ ಏನಿರುತ್ತೆ ಅದಕ್ಕೆ Sunflower seeds ಒಂದು ಎರಡು ಸ್ಪೂನಷ್ಟು ಸನ್ಫ್ಲವರ್ ಸೀಡ್ಸನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಒಂದು ಒಂದು ನಿಮಿಷ ನಾವು ಈ ರೀತಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ನಾನು ಮುಂಚೆನೇ ಹೇಳ್ದಂಗೆ ಸ್ಟವ್ ಫ್ಲೇಮ್ನ ಕಂಪ್ಲೀಟಾಗಿ ಲೋ ಆಗಿ ಇಟ್ಕೊಂಡಿರಿ, ಸೀದೋಗ್ಬಿಟ್ರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಒಂದೆರಡು ನಿಮಿಷ ಈ ರೀತಿ ಸನ್ಫ್ಲವರ್ ಸೀಡ್ಸನ್ನು ಕೂಡ ನಾವು ಫ್ರೈ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ಇನ್ನೂ ಒಂದೆರಡು ಸ್ಪೂನಷ್ಟು Sesem seeds ಅಂದರೆ ವೈಟ್ ಎಳ್ಳುಗಳು ಏನಿರುತ್ತಲ್ಲ ಅದು ಅದನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ಬೇಗನೆ ಸಿರ್ಬಿಡುತ್ತೆ. ಸೊ ಒಂದು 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 ಅರ್ಧ ನಿಮಿಷ ಈ ರೀತಿ ನೀವು ಫ್ರೈ ಮಾಡಿಕೊಂಡು ಇದನ್ನು ಕೂಡ ನೀವು ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ಸ್ವಲ್ಪ ಅದು ತಣ್ಣಗಾದ ನಂತರ ಇದನ್ನು ಕೂಡ ನಾವು ಗ್ರೈಂಡ್ ಮಾಡಿಕೊಂಡು ಎತ್ತಿಟ್ಕೊಳ್ಳೋಣ. ನೋಡಿ, ಈ ರೀತಿ ನಾನು ಎತ್ತಿಟ್ಕೊಂಡಿದ್ದೀನಿ. ಇಷ್ಟು ನೈಸಾಗಿ ನಾನು ಮಾಡ್ಕೊಂಡಿದ್ದೀನಿ. ನಾನು ಮುಂಚೆನೇ ಹೇಳ್ದಂಗೆ ನಿಮಗೆ ತರ್ತರಿಯಾಗಿ ಬೇಕು ಅಂತಂದರೆ ಸ್ವಲ್ಪ ಮಾತ್ರನೇ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಈಗ ಎರಡೂ ರೀತಿಯಾದಂಥ ಪೌಡರ್ಸ್ಗಳು ರೆಡಿಯಾಗಿರುತ್ತೆ. ಸೊ ಇವುಗಳನ್ನು ಈಗ ನಾವು ಬಳಸ್ಕೊಂಡು ಉಂಡೆಗಳನ್ನು ಮಾಡಬೇಕಾಗತ್ತೆ. ನಾನು ಮುಂಚೆನೇ ಹೇಳ್ದಂಗೆ ಇದಕ್ಕೆ ಯಾವುದೇ ಥರ ಶುಗರ್ ಆ್ಯಡ್ ಮಾಡ್ತಾ ಇಲ್ಲ, ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಏನೂ ಉಪಯೋಗಿಸ್ತಾ ಇಲ್ಲ. ಸೊ ಹಾಗಾಗಿ ಇವತ್ತು ನಾನು ಇದಕ್ಕೆ ಉಂಡೆಗಳನ್ನು ಮಾಡೋದಕ್ಕೋಸ್ಕರ ಇಲ್ಲಿ ನಾನು ಈ ಖರ್ಜೂರ ಏನು ಹಸಿ ಖರ್ಜೂರ ಈ ರೀತಿ ಸಿಗುತ್ತಲ್ಲ ಡೇಟ್ಸ್, ಇವುಗಳನ್ನು ನಾನಿಲ್ಲಿ ಒಂದು ಸ್ಮಾಲ್ ಕಪ್ಪಷ್ಟು ತೊಗೊಂಡಿದ್ದೀನಿ. ನಾನು ಬಳಸಿರುವಂಥ ಕ್ವಾಂಟಿಟಿ ಎರಡೆರಡು ಸ್ಪೂನ್ ಅಳತೆಯಾಗಿ ನಾನು ಸೀಡ್ಸ್ಗಳನ್ನ ತೊಗೊಂಡಿರೋದ್ರಿಂದ ಅದರ ಅಳತೆಗೆ ಅನುಗುಣವಾಗಿ ಒಂದು ಸ್ಮಾಲ್ ಕಪ್ಪಷ್ಟು ಈ ಒಂದು ಡೇಟ್ಸು ಸಾಕಾಗತ್ತೆ. ನೋಡಿ, ನೀವು ಫಸ್ಟ್ ಟೈಮ್ ಮಾಡ್ತಿದ್ದೀರಾ ಅಂತಂದರೆ ಸ್ವಲ್ಪನೇ ಮಾಡ್ಕೊಳ್ಳಿ, ನಂತರ ಇದನ್ನು ತಿನ್ನೋದಕ್ಕೆ ತುಂಬ ಚೆನ್ನಾಗೇ ಇರುತ್ತೆ, ಏನೂ ಇಲ್ಲ. ಸೊ ನೋಡಿ, ನಿಮ್ಮ ಕನ್ವೀನಿಯೆಂಟ್ ನೀವು ಇದು ಸಾಕಾಗತ್ತೆ. ಇವಾಗ ಇದರ ಬೀಜಗಳನ್ನೆಲ್ಲವನ್ನ ಕೂಡ ನಾನು ಈ ರೀತಿ ತೆಗೆದಿಟ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ವಿತೌಟ್ ಬೀಜಗಳನ್ನೆಲ್ಲ ತೆಗೆದು ಈ ರೀತಿ ರೆಡಿ ಮಾಡ್ಕೊಂಡಿದ್ದ ನಂತರ ಇದನ್ನು ಕೂಡ ನಾವು ಒಂದು ರೌಂಡು ಮಿಕ್ಸಿಯಲ್ಲಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ನೆನ್ಪಿಟ್ಕೊಳ್ಳಿ, ಇದಕ್ಕೂ ಕೂಡ ಯಾವುದೇ ರೀತಿಯಾದಂಥ ನೀರನ್ನಾಗಲಿ ಅಥವಾ ಬೇರೆ ಏನೇ ಲಿಕ್ವಿಡ್ ಐಟಮ್ಸ್ ಏನನ್ನೂ ಕೂಡ ಆ್ಯಡ್ ಮಾಡೋದು ಬೇಡ. ಬರೀ ಈ ಡೇಟ್ಸನ್ನು ಮಾತ್ರನೇ ನೀವು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಆಗುತ್ತೆ, ಏನೂ ಸಮಸ್ಯೆ ಇಲ್ಲ. ನೈಸಾಗಿ ಅದೊಂದು ತಿಕ್ಕಾಗಿ ಪೇಸ್ಟ್ ರೀತಿ ಆಗುತ್ತೆ. ನೋಡಿ, ಈ ರೀತಿ ನಾನು ರುಬ್ಕೊಂಡು ಬಂದಿದ್ದೀನಿ. ಈ ರೀತಿಯಾಗಿ ಗಟ್ಟಿಯಾಗಿ ಈ ರೀತಿ ಪೇಸ್ಟ್ ಆಗಿದೆ. ಇವಾಗ ಇದು ರೆಡಿಯಾಗಿದೆ. ಈಗ ನಾವು ಫೈನಲ್ ಆಗಿ ಒಂದು ಪ್ಯಾನ್ನ ಆನ್ ಮಾಡಿಕೊಂಡು ಒಂದೇ ಒಂದು ಸ್ಪೂನಷ್ಟು ತುಪ್ಪವನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಕರಗಿದ ನಂತರ ಈಗ ನಾವೇನು ರುಬ್ಕೊಂಡು ಬಂದಿದ್ವಲ್ಲ ಈ ಡೇಟ್ಸು, ಖರ್ಜೂರ, ಅದನ್ನು ಈ ರೀತಿ ಹಾಕ್ಕೊಂಡು ಒಂದೆರಡು ನಿಮಿಷ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಖರ್ಜೂರದಲ್ಲಿ ಏನಾದರೂ ಹಸಿ ಇದ್ದರೆ, ಹಸಿ ಅಂಶಗಳಿದ್ದರೆ ಅದು ಕೂಡ ಹೋಗುತ್ತೆ. ಮತ್ತು ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ನಾವು ಒಂದು ಒಂದು ತಿಂಗಳವರೆಗೂ ಇದನ್ನು ಇಟ್ಕೊಳ್ತೀವಲ್ವ, ಸೊ ಹಾಗಾಗಿ ಅದು ಯಾವುದೇ ರೀತಿ ಕೆಡದೆ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದೆರಡು ನಿಮಿಷ ಈ ರೀತಿ ಫ್ರೈ ಮಾಡ್ಕೊಂಡಾದ ನಂತರ ಇದನ್ನು ನಾನು ಇವಾಗ ಅರ್ಧ ಪಾರ್ಟಾಗಿ ಡಿವೈಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ಮುಂಚೆನೇ ಹೇಳ್ದಂಗೆ ಎರಡು ಥರ ಉಂಡೆಗಳನ್ನ ನಾವು ಮಾಡಬೇಕಾಗಿದೆ. ಸೊ ಹಾಗಾಗಿ ಅರ್ಧ ಪ್ರಮಾಣವನ್ನು ನಾನು ಒಂದು ಕಪ್ಪಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಇನ್ನು ಮಿಕ್ಕಿದಂಥ ಅರ್ಧ ಭಾಗಕ್ಕೆ ನಾವು ಏನು ರುಬ್ಕೊಂಡಿದ್ವಲ್ಲ, ಫಸ್ಟ್ ಟೈಮ್ ನಾವು ರುಬ್ಕೊಂಡಿದ್ವಲ್ಲ ಫ್ಲ್ಯಾಕ್ಸ್ ಸೀಡ್ಸು ಮತ್ತು ಪಂಪ್ಕಿನ್ ಸೀಡ್ಸ್ದು ಪೌಡರು, ಸೊ ಅದನ್ನು ಇವಾಗ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಈ ರೀತಿ ಮಾಡಬೇಕಾದ್ರೂ ಅಷ್ಟೇ ಸ್ನೇಹಿತರೆ, ಸ್ಟವ್ ಫ್ಲೇಮ್ನ ಕಂಪ್ಲೀಟಾಗಿ ಲೋ ಆಗಿ ಇಟ್ಕೊಂಡು ಒಂದೆರಡು ನಿಮಿಷ, ಒಂದು ಐದು ನಿಮಿಷ ನಿಮಗೆ ಟೈಮ್ ತೊಗೊಳ್ಬೋದೇನೋ, ಬಟ್ ನಿಧಾನವಾಗಿ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಬಂದ್ರಿ ಅಂತಂದರೆ ಇದು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಖರ್ಜೂರದ ಜೊತೆಗೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ಹಸಿ ವಾಸನೆ ಎಲ್ಲ ಹೋಗುತ್ತೆ. ಅವಶ್ಯಕತೆಗೆ ಇದಕ್ಕೆ ನೀರಿನ ಅವಶ್ಯಕತೆ ಏನೂ ಇಲ್ಲ. ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗಲ್ಲ ಅಂತಂದರೆ ಸ್ವಲ್ಪ ಸ್ವಲ್ಪನೇ ಪೊಟಾಸ್ಗಳನ್ನ ಏನು ರುಬ್ಬಿಟ್ಕೊಂಡಿರ್ತೀರಲ್ಲ ಆ ಮಿಶ್ರಣನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಈ ರೀತಿ ಚೆನ್ನಾಗಿ ಇದು ಮಿಕ್ಸ್ ಆಗಿದೆ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ನಂತರ ಇನ್ನು ಉಳಿದಂಥ ಅರ್ಧ ಭಾಗದ ಒಂದು ಖರ್ಜೂರದ ಮಿಶ್ರಣ ಏನಿರುತ್ತೆ ಅದನ್ನು ನಾನಿವಾಗ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಈ ಸೆಸಮೆ ಸೀಡ್ಸು ಮತ್ತು ಸನ್ಫ್ಲವರ್ ಸೀಡ್ಸಿನ ಮಿಶ್ರಣ ಏನಿತ್ತು ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಇದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಯಾವುದೇ ಥರ ಗಂಟೆನೂ ಆಗೋದಿಲ್ಲ. ಈ ರೀತಿ ಚೆನ್ನಾಗಿ ಇದನ್ನು ಕೂಡ ನೀವು ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳಿ. ನೋಡಿ, ಈಗ ನಾನು ಎರಡನ್ನೂ ಕೂಡ ಎತ್ತಿಟ್ಕೊಂಡಿದ್ದಾಗಿದೆ. ಇದೆಲ್ಲ ಸ್ವಲ್ಪ ತಣ್ಣಗಾದ ನಂತರ ನಿಮ್ಮ ಕೈಗೆ ಒಂದು ಸ್ವಲ್ಪ ತುಪ್ಪವನ್ನು ನೀವು ಹಚ್ಕೊಂಡು ನೀವು ಈ ರೀತಿ ಉಂಡೆಗಳನ್ನಾಗಿ ಮಾಡ್ಕೊಳ್ಬೇಕಾಗತ್ತೆ. ಎರಡೂ ರೀತಿ ಉಂಡೆಗಳನ್ನು ಸಪ್ ಸಪ್ರೇಟಾಗಿ ಮಾಡ್ಕೊಂಡಿರಿ. ಯಾಕೆ ಅಂತಂದರೆ ಒಂದು ಭಾಗದ ಉಂಡೆಗಳನ್ನು ನಾವು ನಮ್ಮ ಸೈಕಲ್ ಏನು ಟ್ವೆಂಟಿ ಸಾಮಾನ್ಯವಾಗಿ ಹೆಣ್ಮಕ್ಳಲ್ಲಿ ಟ್ವೆಂಟಿ ಏಯ್ಟ್ ಡೇಸಿಂದ ಹಿಡಿದು thirty, thirty one, thirty two ಡೇಸ್ವರೆಗೂ ಕೂಡ ಸೈಕಲ್ ಇರುತ್ತೆ. ಸೊ ಡಿಪೆಂಡ್ಸ್ ಆನ್ that ನಾವು ಅದರಲ್ಲಿ ಮೊದಲ ಹಾಫ್ ಭಾಗಕ್ಕೆ ಒಂದು ರೀತಿಯಾದಂಥ ಉಂಡೆಗಳು ಮತ್ತು ಎರಡನೇ ಭಾಗಕ್ಕೇ ಬೇರೆ ಉಂಡೆಗಳನ್ನು ತಗೊಳ್ಬೇಕಾಗತ್ತೆ. ಮುಂದೆ ಅದನ್ನು ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಈ ರೀತಿ ಉಂಡೆಗಳನ್ನು ಮಾಡಿಕೊಂಡು ರೆಡಿಯಾಗಿದ್ದಾಗಿದೆ. ಇವಾಗ ನಾನು ಇದನ್ನು ಯಾವ ಟೈಮಲ್ಲಿ ಹೇಗೆ ತಿನ್ನಬೇಕು ಅನ್ನೋದ್ರ ಬಗ್ಗೆ ಈಗ ನಾನು ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ನಾವು ಫಸ್ಟ್ ಮಾಡಿದ್ವಲ್ಲ ಪಂಪ್ಕಿನ್ ಸೀಡ್ಸು ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ನ ಮಿಶ್ರಣ ಇರುವಂಥ ಉಂಡೆ. ಇವುಗಳನ್ನು ನಾವು ನಮ್ಮ ಸೈಕಲ್ ಏನಿರುತ್ತೆ ಸಾಮಾನ್ಯವಾಗಿ ಫಾರ್ ಎಕ್ಸಾಂಪಲ್ ಈಗ ಟ್ವೆಂಟಿ ಏಯ್ಟ್ ಡೇಸ್ ಸರ್ಕಲ್ ಅಂತಂದರೆ ಡೇ ಒನ್ನಿಂದ ಅಂದರೆ ಪೀರಿಯಡ್ ಆದ ಮೊದಲನೇ ದಿನದಿಂದ ಹಿಡಿದು ಮಿಡ್ ಸೈಕಲ್ ಅಂತ ಕರೀತಾರೆ. ಅಂತಂದರೆ fourteenth day of your cycle ಅಂತ ಅಂತಂದರೆ ಫಸ್ಟ್ ಡೇ ಆಫ್ ಫಸ್ಟ್ ಡೇಯಿಂದ ಹಿಡಿದು ಫೋರ್ಟೀನ್ತ್ ಡೇವರೆಗೆ ಅಂತಂದರೆ ನಿಮ್ಮ ಸ ಒಂದು ಏನು ಪೀರಿಯಡ್ ಸರ್ಕಲ್ ಏನಿರುತ್ತೆ ಅದರ ಅರ್ಧ ಭಾಗದಷ್ಟು ದಿನ ನೀವು ಅರ್ಧ ಮೊದಲ ಅರ್ಧ ಭಾಗದಷ್ಟು ದಿನದಲ್ಲಿ ನೀವು ಈ ಫ್ಲ್ಯಾಕ್ಸ್ ಸೀಡ್ಸು ಮತ್ತು ಪಂಪ್ಕಿನ್ ಸೀಡ್ಸ್ ಇರುವಂಥ ಲಡ್ಡುಗಳನ್ನು ನೀವು ತಗೊಳ್ಬೇಕಾಗತ್ತೆ. ನಂತರದ ಸೆಕೆಂಡ್ ಹಾಫ್ ಏನಿರುತ್ತೆ ಫೋರ್ಟೀನ್ತ್ ಡೇಯಿಂದ ಟ್ವೆಂಟಿ ಏಯ್ತ್ ಡೇವರೆಗೆ ಏನಿರುತ್ತಲ್ಲ ಆ ಒಂದು ಪೀರಿಯಡಲ್ಲಿ ಈ ಒಂದು Sunflower seeds ಮತ್ತು ಸೆಸಮೆ ಸೀಡ್ಸ್ದು ಉಂಡೆಗಳೇನಿರುತ್ತೆ ಅವುಗಳನ್ನು ನೀವು ತಗೊಳ್ಬೇಕಾಗತ್ತೆ. ಅರ್ಥ ಆಗ್ತಿದೆಯಲ್ವಾ? ಸೊ ಇದನ್ನು ನೀವು ಯಾವ ಟೈಮಲ್ಲಿ ಬೇಕಿದ್ರೂ ತೊಗೋಬೋದು. ಆಫ್ಟರ್ ಬ್ರೇಕ್ಫಾಸ್ಟ್ ಆಗಿರ್ಬೋದು ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿರ್ಬೋದು, ಯಾವ ಟೈಮಲ್ಲಾದ್ರೂ ಕೂಡ ಈ ಒಂದು ಲಡ್ಡುಗಳನ್ನು ನೀವು ತಿನ್ಬೋದಾಗಿರುತ್ತೆ. ಒಟ್ಟಾರೆಯಾಗಿ ಈ ಒಂದು ಈ ಎರಡು ವಿಧವಾದಂಥ ಸೀಡ್ಸ್ಗಳನ್ನು ಫಸ್ಟ್ ಹಾಫಲ್ಲಿ ಮತ್ತು Sunflower seeds ಮತ್ತು ಸೆಸಮೆ ಸೀಡ್ಸ್ನ ಲಡ್ಡುಗಳನ್ನು ನೀವು second half of the cycle ಏನಿರುತ್ತೆ ಮಿಡ್ ಸೈಕಲಿಂದ second half of the cycle ನೀವು ಬಳಸ್ಕೊಳ್ಬೇಕಾಗತ್ತೆ, ತಿನ್ನಬೇಕಾಗತ್ತೆ. ಪ್ರತಿನಿತ್ಯ ಯಾವುದಾದ್ರೂ ಒನ್ ಟೈಮಲ್ಲಿ ಒಂದು ಅಥವಾ ಎರಡು ಉಂಡೆಗಳನ್ನು ನೀವು ತಿನ್ಬೋದು. ಈ ರೀತಿ ನೀವು ಪ್ರತಿನಿತ್ಯ ಒಂದು ಅಥವಾ ಎರಡು ಉಂಡೆಗಳನ್ನು ನೀವು ತಿಂತಾ ಬನ್ನಿ. ಇದು ನಿಮ್ಮ ಈಸ್ಟ್ರೋಜನ್, ಪ್ರೊಜೆಸ್ಟ್ರಾನ್, ಟೆಸ್ಟೋಸ್ಟೆರಾನ್ ಅಂತ ಹಾರ್ಮೋನ್ಸ್ ಇರುತ್ತೆ, ಇವುಗಳನ್ನು ಬ್ಯಾಲೆನ್ಸ್ಡ್ ಮಾಡೋದಕ್ಕೆ ತುಂಬಾ ಸಹಾಯ ಆಗೋದ್ರಿಂದ ಈ ಏನು ನಮ್ಮ ದೇಹದಲ್ಲಿ ಆದ ಆಗಿರುವಂಥ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗಳು ಕೂಡ ಮತ್ತು ಈ ಪಿ ಸಿ ಒ ಎಸ್ನ ಲಕ್ಷಣಗಳು ಕೂಡ ಎಲ್ಲವೂ ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರೋದಕ್ಕೆ ತುಂಬಾ ಸಹಾಯ ಆಗುತ್ತೆ ಅಂತ ಹೇಳ್ತಾ ಈ hormonal imbalance, P C O D ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಬೇರೆ ವಿಡಿಯೋಸ್ಗಳನ್ನು ಕೂಡ ನಾನು ಮಾಡಿದ್ದೀನಿ. ಬೆಳಗ್ಗೆ ತಗೊಳ್ಳುವಂಥ ಮಾರ್ನಿಂಗ್ ಡ್ರಿಂಕ್ ಆಗಿರ್ಬೋದು ಅಥವಾ ಈವ್ನಿಂಗ್ ಟೈಮ್ ತಗೊಳ್ಳುವಂಥ ಒಂದು ಹರ್ಬಲ್ ಟೀ ಆಗಿರ್ಬೋದು, ಈ ಎಲ್ಲ ರೆಸಿಪಿಗಳ ಲಿಂಕನ್ನು ನಾನು ಮೇಲ್ಗಡೆ ಐ ಬಟನಲ್ಲಿ ಮತ್ತು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇವುಗಳು ಕೂಡ ನಮ್ಮ ಪಿ ಸಿ ಒ ಎಸ್ನ ಲಕ್ಷಣಗಳನ್ನು ಕಡಿಮೆ ಮಾಡ್ಕೊಳ್ಳೋದ್ರಲ್ಲಿ ತುಂಬ ಸಹಾಯ ಮಾಡುತ್ತೆ. ಅವುಗಳನ್ನ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ, ಯೂಸ್ಫುಲ್ ಅನಿಸಿರುತ್ತೆ ಅಂತ ಭಾವಿಸ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಜೊತೆ ಕೂಡ ವಿಡಿಯೋಸನ್ನು ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತಷ್ಟು ಹೆಲ್ದಿ ಟಿಪ್ಸ್ ಆ್ಯಂಡ್ ರೆಸಿಪೀಸ್ಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ. Thank you so much for watching.